ಸ್ನೇಹಿತರೆ ನಮಸ್ಕಾರ.
ಯಾವ ಮೋಹನ ಮುರಳಿ ಕರೆತೋ ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತೋ ನಿನ್ನ ಮಣ್ಣಿನ ಕಣ್ಣನು. ಎಷ್ಟು ಸಿನಿಮಾ ಮಾಡಿದೀವಿ ಅನ್ನೋದಕ್ಕಿಂತ ಯಾವ ಯಾವ ಥರ ಸಿನಿಮಾನ ನಾವು ಸಮಾಜಕ್ಕೆ ಕೊಟ್ಟಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ.
ಯಾವ ಥರ ಸಿನಿಮಾ ಹೌದೌದು.
ಅನ್ನೋ ಕ್ಯಾರೆಕ್ಟರ್ ಬಂದ್ಬಿಟ್ಟು ಪ್ರೀತಿಯಲ್ಲಿ ಸೋತಿದ್ದಾಳೆ ಅವಳು. ಬಟ್ ಪ್ರೀತಿ ನಿನಗೆ ಸಿಗದೇ ಇದ್ದಾಗ ಯಾವ ಮಟ್ಟಕ್ಕೆ ಒಂದು ಹೆಣ್ಣು ಹೋಗಬಹುದು, ಆ ಒಂದು ಸೇಡಿಂದ ಆಗಲಿ ಆ ನೋವಿಂದ ಆಗಲಿ ಅನ್ನೋದು ಕೂಡ ಒಂದು ವಿಭಿನ್ನವಾದಂತಹ ಚಾಲೆಂಜಿಂಗ್ ರೋಲ್. ಸೊ ಎರಡು ನನ್ನ ಫೇವ್ರೆಟ್. ಭಾಷೆ ಕನ್ ಅಫ್ಕೋರ್ಸ್ ಕನ್ನಡದ ಬಗ್ಗೆ ನಾವು ಕನ್ನಡದ ನಟಿಯರಾಗಿರೋದ್ರಿಂದ ನಮ್ಮ ಭಾಷೆ, ನಮ್ಮ ಮಾತೃಭಾಷೆ ಮೇಲೆ ಯಾವಾಗಲೂ ಪ್ರೀತಿ ಇರುತ್ತೆ.
ಹೌದು, ಇವ್ರು ಯಾರು ಗೊತ್ತಾ? ಕಲರ್ಸ್ ಕನ್ನಡ ಚಾನಲ್ದವರ ಅತ್ಯಂತ ಜನಪ್ರಿಯ ರಿಯಾಲಿಟಿ ಶೋ ಆಗಿರ್ತಕ್ಕಂಥ ಗಿಚ್ ಗಿಲಿಗಿಲಿ ಸೀಸನ್ ಟೂ the contest ಇವರು. ಇದೇ ಚಾನಲ್ದವರ ಜನಪ್ರಿಯ ಧಾರಾವಾಹಿಗಳಾಗಿರ್ತಕ್ಕಂಥ ಭಾಗ್ಯಲಕ್ಷ್ಮಿ ಮತ್ತು ಭಾರ್ಗವಿ ಎಲ್ ಎಲ್ ಬಿ ಯಲ್ಲಿ ನೆಗೆಟಿವ್ ರೋಲ್ ಮಾಡಿ ಜನಪ್ರಿಯತೆ ಪಡೆದಂಥ ಸೀರಿಯಲ್ ನಟಿ, ಗಾಯಕಿ, ನಿರೂಪಕಿ ಹಾಗೆ ಡ್ಯಾನ್ಸರ್ ಕೂಡ ಆಗಿರ್ತಕ್ಕಂಥ ಈ ಬಳ್ಳಾರಿಯ ಬೆಡಗಿ ಹೆಸರು ಅಮೃತ ಉಪ್ಪಾರ್. ಅವರೀಗ ನಮ್ಮ ದ್ರಾವಿಡ ಭಾರತ ವಾಹಿನಿಯ ಜೊತೆಗಿದ್ದಾರೆ. ಬಳ್ಳಾರಿಯಿಂದ ಬೆಂಗಳೂರಿಗೆ, ಗಿಚ್ ಗಿಲಿಗಿಲಿಯಿಂದ ಧಾರಾವಾಹಿವರೆಗೆ, ಧಾರಾವಾಹಿಯಿಂದ ಮೂವಿಯ ನಟಿಯಾಗುವುದರತ್ತ ಪ್ರಮೋಷನ್ಗೊಂಡಿರ್ತಕ್ಕಂಥ ಈ ನಟಿ ತಮ್ಮ ಈ ಆ್ಯಕ್ಟಿಂಗ್ ಜರ್ನಿ ಬಗ್ಗೆ ನಮ್ಮ ಧಾರ ದ್ರಾವಿಡ ಭಾರತದೊಂದಿಗೆ ಏನು ಹೇಳಿದ್ದಾರೆ ಕೇಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ಮೇಡಮ್.
ನಮಸ್ತೆ,
ನಮ್ಮ ವಾಹಿನಿಗೆ ತಮಗೆ ಆದರದ ಸ್ವಾಗತ madam.
thank you so much.
Madam, Gichch Giligili ಶೋದಿಂದ ಜನಪ್ರಿಯರಾಗಿರ್ತಕ್ಕಂಥ ತಾವು ಇತ್ತೀಚೆಗೆ ಸೀರಿಯಲ್ಗಳಲ್ಲಿ ನೆಗೆಟಿವ್ ಪಾತ್ರಗಳಿಂದಲೇ ಜನಪ್ರಿಯತೆ ಗಳಿಸಿಕೊಂಡಿದ್ದೀರಿ. ಆಲ್ಬಮ್ ಸಾಂಗ್ ಕೂಡ ಮಾಡಿ ಖ್ಯಾತಿಗೊಂಡಿದ್ದೀರಿ. ಈಗ ಹಿರಿತೆರೆಗೆ ಕೂಡ ಎಂಟ್ರಿ ಆಗಲು ರೆಡಿಯಾಗಿದ್ದೀರಿ. ಈ ಲಾಂಗ್ ಜರ್ನಿ ಬಗ್ಗೆ, ಅಂದರೆ ಆ್ಯಕ್ಟಿಂಗ್ ಬಗ್ಗೆ, ಈ ಲಾಂಗ್ ಜರ್ನಿ ಬಗ್ಗೆ ಶಾರ್ಟಾಗಿ ತಮ್ಮ ಪರಿಚಯವನ್ನು ಯಾವ ರೀತಿ ಮಾಡಿಕೊಳ್ತೀರಿ ಮೇಡಮ?
ಮೊದಲನೇದಾಗಿ ತುಂಬ ಧನ್ಯವಾದಗಳು ನೀವು ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಇಂಟರ್ವ್ಯೂ ಮಾಡೋಕ್ಕೆ. ನನ್ನ ಪರಿಚಯ ಬಂದ್ಬಿಟ್ಟು, ನನ್ನ ಹೆಸರು ಅಮೃತ ಉಪ್ಪಾರ ಅಂತ. ನಾನು ಮೂಲತಃ ಬಳ್ಳಾರಿಯವಳು. ನನ್ನ ತಂದೆ ತಾಯಿ ಬಂದ್ಬಿಟ್ಟು, ನನ್ನ ತಂದೆ ವೆಂಕಟೇಶ್ ಉಪ್ಪಾರ್ ಅಂತ, ಅವರು ಸಾಹಿತಿಗಳು, ಹಾಗೆ ಅವರು ಇವಾಗ ಸೂಪರಿಂಟೆಂಡೆಂಟಾಗಿ ಕೆಲಸ ಮಾಡ್ತಿದ್ದಾರೆ. ತಾಯಿ ಬಂದ್ಬಿಟ್ಟು ಮಲ್ಲಿಕಾ ಉಪ್ಪಾರ್ ಅಂತ, ಅವರು ಶುಶ್ರೂಷಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಆ್ಯಂಡ್ ಅವರು ಕೂಡ ಫೋಕ್ ಡಾನ್ಸರ್. ನಮ್ಮ ಅಣ್ಣ ಹರ್ಷ ಉಪ್ಪಾರ್ ಅಂತ, ಅವರು ಚಿರಪರಿಚಿತ, ಅವರು ಪ್ಲೇಬ್ಯಾಕ್ ಸಿಂಗರ್ ಇದ್ದಾರೆ ಕನ್ನಡ ಇಂಡಸ್ಟ್ರಿಲಿ. ನಾನು ಕ್ಲಾಸಿಕಲ್ ಸಿಂಗರ್ ಹೌದು. ಹಾಗೆ ಈಗ ನಟನೆಯಲ್ಲಿ ಒಂದಷ್ಟು ಕೆಲಸನ ಮಾಡ್ತಾ ಇದ್ದೀನಿ ಕಿರುತೆರೆಯಲ್ಲಿ. ಇದು ನನ್ನ ಒಂದು ಕಿರ ಚಿರಪರಿಚಯ. ಆ್ಯಂಡ್ ನನ್ನ ಫ್ಯಾಮ್ಲಿ ಮೂಲತಃ ನಾವು ಬಳ್ಳಾರಿಯವರು. ಸೊ ನನ್ನ ತಂದೆ ತಾಯಿ ಮನೇಲಿ ತುಂಬ ಕಲೆಯ ಸೊಗಡಿರೋದ್ರಿಂದ ತಂದೆ ತಾಯಿಗಳು ನನ್ನ ಅಣ್ಣನಿಗೆ ನನಗೆ ಚಿಕ್ಕವ್ರದಾಗಿ ನಮ್ಮ ನನ್ನ ತಾಯಿ ನನ್ನ ತಂದೆ ತುಂಬ ಪುಷ್ ಮಾಡ್ತಾಯಿದ್ರು. ಆ್ಯಂಡ್ ಅವರು ಕೂಡ ನಮ್ಮ ತಂದೆ ಸಾಹಿತಿ ಕ್ಷೇತ್ರದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂತಹ ಸಾಧನೆ ಮಾಡಿದ್ದಾರೆ. ಆ ಒಂದು ವಾತಾವರಣ ಇದ್ದಿದ್ದರಿಂದ ಮನೇಲಿ ನಮಗೆ ಅಂದರೆ ಪುಷ್ ಮಾಡ್ತಾಯಿದ್ರು ನಮಗೆ ಕಲೆ ಹತ್ರ ಮಾಡಿ ಮಾಡಿ ಏನಾದರೂ ಕಲ್ತ್ಕೊಳ್ಳಿ ಅಂತ. ಯಾಕಂದರೆ ಎಷ್ಟೊಂದು ಜನ ನೋಡಿದ್ರೆ ತಂದೆ ತಾಯಿಗಳು ಮಕ್ಕಳನ್ನ ಕೇವಲ ಡಾಕ್ಟ್ರು ಇಂಜಿನಿಯರ್ಗೆ ಸೀಮಿತ ಮಾಡ್ತಾರೆ. ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ವಿಭಿನ್ನವಾಗಿತ್ತು ವಾತಾವರಣ. ಓದಬೇಕು, ಹಾಗೆ ಯಾವುದೇ ಕಲೆನೂ ಕೂಡ ನಾವು ಮಾಡ್ಕೋಬೇಕು ಕರಗತ ಅಂತ ಇತ್ತು. ಸೊ ಆದ್ದರಿಂದ ಆ ಒಂದು ಸಪೋರ್ಟ್ ಇದ್ದರಿಂದ ನಾನು ನಮ್ಮಣ್ಣ ಒಂದಷ್ಟು ನಮ್ಮ ಕೊಡುಗೆ ಈ ಕಲಾ ಸೇವೆಗೆ ಒದಗಿಸ್ಕೊಂಡಿದ್ದೀವಿ. ಸೊ ಅದೊಂದು ಖುಷಿ ಸಂಗತಿ.
ಒಳ್ಳೇದು ಮೇಡಮ್. ತಾವು ಪತ್ರಕರ್ತೆ ಅಂತ ಹೇಳಿ ಸ ಕೇಳ್ಪಟ್ಟೇವೆ ನಾವು.
ಹೌದು ಹೌದು ಹೌದು.
ಆ ಹೇ ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಮೇಡಮ್?
ನಾನು ಬೆಂಗಳೂರಿಗೆ ಬಂದಿದ್ದೇ ನಾನು ಜರ್ನಲಿಸಮ್ ಮಾಡೋಕ್ಕೆ, ಪತ್ರಿಕೋದ್ಯಮದಲ್ಲಿ ನನ್ನ ಒಂದು ಡಿಗ್ರಿ ಮಾಡೋಕ್ಕೆ. ಅದು ದಯಾನಂದ ಸಾಗರಲ್ಲಿ ಮಾಡಿದೆ ನಾನು. ಆ್ಯಂಡ್ ಬಂದ ತಕ್ಷಣವೇ ನಾನು ಡಿಗ್ರಿ ಆದ ತಕ್ಷಣ ನಾನು ಇದು ಪ್ರಿಂಟ್ ಮೀಡಿಯಾ ಹಾಗೆ ಮಾಸ್ ಕಮ್ಯುನಿಕೇಷನ್ ಮಾಸ್ ಕಮ್ಯುನಿಕೇಷನ್ ಅಂತ ಬಂದರೆ ನಾನು ಪವರ್ ಟಿ ವಿಯಲ್ಲಿ ಜರ್ನಲಿಸ್ಟಾಗಿ ಕೆಲಸ ಮಾಡಿದೆ. ಅದಾದ ನಂತರ ನನಗೆ ಈ ಪ್ರಿಂಟ್ ಮೀಡಿಯಾದಲ್ಲಿ ನನ್ನ ತಂದೆಯವರು ಸಾಹಿತಿಗಳಾಗಿರೋದ್ರಿಂದ ಕೆಲವೊಂದು ಪ್ರಿಂಟ್ ಮೀಡಿಯಾದಲ್ಲೂ ಕೆಲಸ ಮಾಡು, ನೀನು ಬರೆಯೋದು ತುಂಬ ಮುಖ್ಯ ಅಂತ ಹೇಳಿದರು. ಸೊ ಎಕ್ಸ್ಪೀರಿಯನ್ಸ್ಗೋಸ್ಕರ ವಿಜಯವಾಣಿಯಲ್ಲಿ ನಾನು ಒಂದು ಸ್ಟ್ರಿಂಜರ್ ಕೆಲಸ ಮಾಡ್ತಾಯಿದ್ದೆ ಒಂದು ಎರಡು ಎರಡು ತಿಂಗಳು. ಅದಾದ ನಂತರ ನನಗೆ ಕಲೆಯತ್ತ ನನ್ನ ಕ್ಷೇತ್ರದತ್ತ ನಾನು ಬಂದಿದ್ದು. ಆದರೂ ಅದ್ರದ್ದು ಟಚ್ ಇದೆ ಯಾವಾಗಲೂ, ನನ್ನಲ್ಲಿರೋ ಪತ್ರಕರ್ತೆ ಯಾವಾಗಲೂ ಇರ್ತಾಳೆ.
ಒಳ್ಳೇದು ಒಳ್ಳೇದು ಮೇಡಮ್. ನೀವು ಸೀರಿಯಲ್ ಕಡೆ ಹೆಂಗೆ ಅಟ್ರಾಕ್ಷನ್ ಆದ್ರಿ?
ಅಟ್ರಾಕ್ಷನ್ ಅನ್ನೋದಕ್ಕಿಂತ ಇದೊಂದು ಕೋಇನ್ಸಿಡೆಂಟ್ ಅಂತ ಹೇಳ್ಬೋದು. ನನಗೆ ಸೀರಿಯಲಲ್ಲಿ ಮಾಡಬೇಕು ಅನ್ನೋದು ಒಂದೇನೋ back of the mind thought ಇತ್ತು. ಬಟ್ ನಾನು ಯಾವತ್ತೂ ಪ್ರಯತ್ನ ಮಾಡಿರಲಿಲ್ಲ. ಬಟ್ ನಾನು ಹೇಳಿದ ಹಾಗೆ ನಾನು ಪವರ್ ಟಿ ವಿಯಲ್ಲಿ ಕೆಲಸ ಮಾಡಬೇಕಾದ್ರೆ ನನಗೆ ಒಂದು ನಿರೂಪಕಿಯಾಗಿ ಕೆಲಸ ಮಾಡಬೇಕು ಅನ್ನೋದು ತುಂಬ ಇತ್ತು ಈ ಒಂದು ನ್ಯೂಸ್ ಚಾನಲಲ್ಲಿ. ಬಟ್ ನನಗೆ ಒಂದು ಆಫರ್ ಬರುತ್ತೆ ಒಂದು ಚಾನಲಿಂದ, ಈ ಹೋಸ್ಟಾಗಿ ಮಾಡೋಕ್ಕೆ, ಆ್ಯಂಕರಿಂಗ್ ಮಾಡೋಕ್ಕೆ ಅಲ್ಲಿ ಅಂತ. ಸೊ ಆ ಒಂದು ಖಾಸಗಿ ಚಾನಲಲ್ಲಿ ನಾನು ಎಲ್ಲರ ಥರ ಆಡಿಷನ್ ಕೊಟ್ಟೆ. ಅದು ಸೆಲೆಕ್ಟ್ ಆಗಿ ಆ ಒಂದು ಶೋಗೆ ನಾನೇ ಆ್ಯಂಕರಾಗಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಒಂದು ಮೂರು ತಿಂಗಳು. ಅದಾದ ನಂತರ ಅದನ್ನು ನೋಡಿಬಿಟ್ಟು ನನಗೆ ಕಲರ್ಸ್ ಕನ್ನಡದಿಂದ ನೀವು ನೋಡೋಕ್ಕೆ ಚೆನ್ನಾಗಿದ್ದೀರಾ ಆ್ಯಂಡ್ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತೀರಾ, ಸೊ ನೀವೇನಕ್ಕೆ ಒಂದು ರಿಯಾಲಿಟಿ ಶೋಗೆ ಆಡಿಷನಿಗೆ ಕೊಡಬಾರ್ದು ಅಂತ ನನಗೆ ಚ ಕಲರ್ಸಿಂದ ಚಾನಲಿಂದ ಒಂದು ಇನ್ಫಾರ್ಮೇಷನ್ ಬಂದಿರೋದ್ರಿಂದ ಕಾಂಟ್ಯಾಕ್ಟ್ ಮಾಡೋದ್ರಿಂದ ನಾನು ಹೋಗಿ ಎಲ್ಲರ ಥರ ಸಾಮಾನ್ಯಳಾಗಿ ಆಡಿಷನ್ ಕೊಟ್ಟೆ. ಅದರಲ್ಲಿ ಸೆಲೆಕ್ಟ್ ಆಯಿತು.
ಮೇಡಮ್, ಇಲ್ಲಿವರೆಗೆ ನೀವು ಎಷ್ಟು ಧಾರಾವಾಹಿದೊಳಗೆ ಕೆಲಸ ಮಾಡಿದ್ರಿ?
ನಾನು ಒಂದು ನಾಲ್ಕು ಧಾರಾವಾಹಿಯಲ್ಲಿ ಮಾಡಿದ್ದೀನಿ, ಒಂದು ರಿಯಾಲಿಟಿ ಶೋ ಮಾಡಿದ್ದೀನಿ, ಮೂರು ಮೂವಿ ಮಾಡಿದ್ದೀನಿ, ಹಾಗೆ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೀನಿ.
ಹಾಂ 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 ಯಾವ ಹೆಸರು ಹೇಳ್ಬೋದಾ?
ನನ್ನ ಸ್ಟಾರ್ಟಿಂಗ್ ಮೊದಲನೇದಾಗಿ ನನ್ನ ಶೋ ಬಂದುಬಿಟ್ಟು ಕಾಮಿಡಿ ಕ್ಲಬ್ ಅಂತ, ಅದರಲ್ಲಿ ನಿರೂಪಕಿಯಾಗಿ ಮಾಡಿದೆ, ಸಿರಿ ಕನ್ನಡ ಚಾನೆಲ್ ಅಂತ.
ಹಾಂ.
ಅದರಿಂದ ಅದರ ಮುಖಾಂತರ ನನ್ನ ಪಾದಾರ್ಪಣೆ ಆಯಿತು. ತದನಂತರ ಕಲರ್ಸ್ ಕನ್ನಡದಲ್ಲಿ ಗಿಚ್ಚಿ ಗಿಲಿಗಿಲಿ ಅನ್ನೋ ಒಂದು ರಿಯಾಲಿಟಿ ಶೋ ಬಂತು. ಅದರಲ್ಲಿ ಅಮೃತಕ್ಕಾಗಿ ಹೋರಾಟ ಅಂತ ನನ್ನದೇ ಒಂದು ಕಂಟೆಂಟ್ ತೆಗೆದಿದ್ರು. ಅದು ಒಂದು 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 ವಾರ್ ಥರ.
ಓ, ನಿಮ್ಮ ಹೆಸ್ರ ಮೇಲೆ ಒಂದು ಇದು ಆಗಿತ್ತು. ಹಾಂ.
ಚಂದ್ರಪ್ರಭಾ ಅವರು ನನ್ನ ಮೆಂಟರ್ ಆಗಿದ್ದರು. ಸೊ ಆ ಒಂದು ಶೋ ತುಂಬ ಎಂಟರ್ಟೈನಿಂಗ್ ಆಗಿತ್ತು ಕಲರ್ಸ್ ಕನ್ನಡದಲ್ಲೇ, ಅಮೃತ ಉಪ್ಪಾರ್ ಅಂತ, ಅದು ಕೂಡ ಚಿರಪರಿಚಿತ ಆಯಿತು.
ಹ್ಞೂ ಹ್ಞೂ
ತದನಂತರ ಉದಯದಲ್ಲಿ ಗೌರಿಪುರದ ಗಯ್ಯಾಳಿ ಅಂತ ಒಂದು ಬರ್ತಾಯಿತ್ತು ಸೀರಿಯಲ್, ಅದಕ್ಕೆ ನಾನು ಮೇನ್ ಲೀಡಾಗಿ ಆ್ಯಕ್ಟ್ ಮಾಡಿದೆ. ಅದಾದಮೇಲೆ ಭಾಗ್ಯಲಕ್ಷ್ಮಿ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇದೆ, ಅದರಲ್ಲಿ ಕನ್ನಿಕಾ ಅಂತ ಹೇಳಿಬಿಟ್ಟು ಆ ಆ ಒಂದು ಪಾತ್ರನ ಮಾಡಿದೆ, ನೆಗೆಟಿವ್ ಲೀಡಾಗಿ, ಅದು ಪ್ರಿನ್ಸಿಪಲ್ ಆಗಿರ್ತೀನಿ.
ಹ್ಞೂ
ಇವಾಗ ಕಲರ್ಸ್ ಕನ್ನಡದಲ್ಲಿ ಭಾರ್ಗವಿ ಎಲ್ ಎಲ್ ಬಿ ಅಂತ ಬರ್ತಾ ಇದೆ, ಅದರಲ್ಲೂ ನೆಗೆಟಿವ್ ವಿಲನ್ ಆಗಿ ಮಾಡ್ತಾ ಇದ್ದೀನಿ, ಮಂದನ ಅಂತ.
ಹ್ಞೂ ಹ್ಞೂ
ಸೊ ಇಷ್ಟು ನನ್ನ ಒಂದು ಪರಿಚಯ.
ಆಮೇಲೆ ನೀವು ತೆಲುಗು ಧಾರಾವಾಹಿಗಳಿಗೆ ಹೋಗಿದ್ದೀರ ಅಂತ ಕೇಳ್ಪಟ್ಟೆ ರೀ.
ಅಂದರೆ ತೆಲುಗು ಧಾರಾವಾಹಿಯಿಂದ ಆದಷ್ಟು ಕರೆಗಳು ಬಂದಿದೆ ಬೇರೆ ಪ್ರಾಜೆಕ್ಟ್ಸ್ಗೆ, ಅದಿನ್ನೂ ನಡೀತಾ ಇದೆ.
ಹ್ಞೂ.
ಇನ್ನೊಂದು ಕೆಲವೊಂದು ತಿಂಗಳಲ್ಲಿ ಅದರಲ್ಲಿ ಕೆಲಸ ಮಾಡ್ತೀನಿ.
ನಿಮ್ಗೆ ಅತಿ ಹೆಚ್ಚು ಸದ್ಯದಾಗ ಸ್ಯಾಟಿಸ್ಫೈಡ್ ಕೊಟ್ಟಂಥ ಧಾರಾವಾಹಿಗಳ ಪಾತ್ರ ಯಾವುದಂತೀರಿ?
ಹಾಗೆ ಹೇಳೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಪಾತ್ರನೂ ನಾನು ಮಾಡಿರೋದ್ರಲ್ಲಿ ತುಂಬಾ ತೃಪ್ತಿ ಕೊಟ್ಟಿದೆ.
ಹಾಂ
ನನ್ನ ತುಂಬ ಫೇವ್ರೆಟ್ ಬಂದುಬಿಟ್ಟು ಭಾಗ್ಯಲಕ್ಷ್ಮಿಯಲ್ಲಿ ಕನ್ನಿಕಾ ಪಾತ್ರ, ಹಾಗೆ ಈಗ ಮಾಡ್ತಾ ಇರೋ ಪಾತ್ರ ಕೂಡ ತುಂಬ ತೃಪ್ತಿ ಇದೆ. ಭಾಗ್ಯ ಭಾರ್ಗವಿ ಎಲ್ ಎಲ್ ಬಿ ಅಂತ, ಇದರಲ್ಲಿ ಕೂಡ ವಂದನಾ ಅನ್ನೋ ಕ್ಯಾರೆಕ್ಟರ್ ಬಂದ್ಬಿಟ್ಟು ತುಂಬ ಪ್ರೀತಿ ಸಿಗಲಿಲ್ಲ ಅಂದರೆ ಯಾವ ಮಟ್ಟಕ್ಕೆ ಹೋಗ್ತಾರೆ, ಸೇಡ್ ತೀರ್ಸ್ಕೋತಾರೆ.
ಹಾಂ.
ಅದು ಒಂದು ನೆಗೆಟಿವ್ ಆಗಿ ಮಾಡಿದ್ರು ಕೂಡ ಒಂದು ವರ್ಸಟ್ಯಾಲಿಟಿನ ನೀವು ತರ್ತಾ ಇದ್ದೀರಾ ನಿಮ್ಮ ಕ್ಯಾರೆಕ್ಟರಲ್ಲಿ.
ಅಂದರೆ ಪ್ರತಿಯೊಬ್ಬ ಮನುಷ್ಯಲ್ಲಿ ಒಳಗಿರ್ತಕ್ಕಂಥ ಇನ್ನರ್ದ ಮನಸ್ಸು ಸ್ಥಿತಿಯನ್ನು ಅಲ್ಲಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಹಂಗಂತ.
ಹಾಗಲ್ಲ, ಈಗ ಒಂದು ಕಲಾವಿದರಿಗೆ ಒಂದು ಆಸೆ ಏನು ಅಂದರೆ ಒಂದೇ ಥರ ಮೊನಾಟಮಸ್ ರೋಲ್ಸ್ನ ಮಾಡೋಕ್ಕೆ ಇಷ್ಟಪಡಲ್ಲ.
ಹೌದೌದು,
ಒಂದೇ ರೀತಿಯ ರೋಲ್ಸ್ ಮಾಡೋದಕ್ಕಿಂತ ವಿಭಿನ್ನವಾಗಿ ಯುನೀಕ್ನೆಸ್ ತರೋ ಅಂಥ ಪಾತ್ರಗಳು ಕೆಲವೊಬ್ರಿಗೆ ಮಾಡೋಕ್ಕೆ ಇಷ್ಟ, ಅದರಲ್ಲಿ ನನಗೂ ಇಷ್ಟ. ಸೊ ನಾನು ಭಾಗ್ಯಲಕ್ಷ್ಮಿಯಲ್ಲಿ ಕನ್ನಿಕಾ ಆಗಿ ಮಾಡಿದ್ದೆ. ಅದು ಒಂಥರ ತುಂಬ ಅಂದರೆ ತುಂಬ ಕನ್ನಿಂಗ್ ಥರ ಇರೋ ಒಂದು ವ್ಯಕ್ತಿತ್ವದ ಹೆಂಗಸು. ಸೊ ಅದನ್ನು ಜನರಲಿ ನಾವು ಹಾಗಿರಲ್ಲ ನಿಜ ಜೀವನದಲ್ಲಿ.
ಪಾತ್ರನ.
ಬಟ್ ಆ್ಯಕ್ಟಿಂಗ್ ಅಂತ ಬಂದಾಗ ಆ ಪಾತ್ರ ಕ್ಯಾರೆಕ್ಟರೈಸೇಷನ್ ಹೇಗೆ, ಆ ಪಾತ್ರದಲ್ಲಿ ಇಳಿದು ಅವಳು ಮನಸ್ಥಿತಿ ಹೇಗೆ ಅಂತ ಅರ್ಥ ಮಾ ಆ ಒಂದು ಕ್ಯಾರೆಕ್ಟರ್ ಬಗ್ಗೆ ಅನಾಲಿಸಿಸ್ ಮಾಡಿಬಿಟ್ಟು ನಾವು ಯಾವುದೇ ಕ್ಯಾರೆಕ್ಟರ್ನ ಆ್ಯಕ್ಟ್ ಮಾಡಬೇಕು ಅಂದರೂ ಆ ಪಾತ್ರದ ಆಳದೊಳಗೆ ಹೋಗಬೇಕಾಗತ್ತೆ, ಹೇಗೆ ಎತ್ತ ಅಂತ. ಸೊ ಅದು ಒಂಥರ ಚಾಲೆಂಜಿಂಗ್, ನಂಗೆ ತುಂಬ ಚಾಲೆಂಜಿಂಗ್ ರೋಲ್ಸ್ ತುಂಬ ಇಷ್ಟ. ಸೊ ಈಗ ಮಾಡ್ತಾರೋ ಭಾರ್ಗವಿ ಎಲ್ ಎಲ್ ಬಿ ಕೂಡ ವಂದನಾ ಅನ್ನೋ ಕ್ಯಾರೆಕ್ಟರ್ ಬಂದ್ಬಿಟ್ಟು ಪ್ರೀತಿಯಲ್ಲಿ ಸೋತಿದ್ದಾಳೆ ಅವಳು.
ಹಾಂ.
ಬಟ್ ಪ್ರೀತಿ ನಿನಗೆ ಸಿಗದೇ ಇದ್ದಾಗ ಯಾವ ಮಟ್ಟಕ್ಕೆ ಒಂದು ಹೆಣ್ಣು ಹೋಗಬಹುದು, ಆ ಒಂದು ಸೇಡಿಂದ ಆಗಲಿ ಆ ನೋವಿಂದ ಆಗಲಿ ಅನ್ನೋದು ಕೂಡ ಒಂದು ವಿಭಿನ್ನವಾದಂತಹ ಚಾಲೆಂಜಿಂಗ್ ರೋಲ್. ಸೊ ಎರಡೂ ನನ್ನ ಫೇವ್ರೆಟ್.
ಹ್ಞೂ.
ಅಂದಂಗೆ ಮೇಡಮ್, ನಿಮ್ಮ ಫೇವ್ರೆಟ್ ಸಿನಿಮಾಗಳು ಯಾವ್ರು?
ಕನ್ನಡದಲ್ಲಿ ಆಲ್ಮೋಸ್ಟ್ ಅಣ್ಣವ್ರದ್ದು ಎಲ್ಲ ಮೂವೀಸ್ ಇಷ್ಟ ನನಗೆ. ಅಮೇರಿಕಾ ಅಮೇರಿಕಾ ಅನ್ನೋದು ತುಂಬ ಹತ್ತಿರ, ಯಾಕಂದರೆ ನಾನು ಬೆಳೀತಾ ಇರಬೇಕಾದ್ರೆ ಮೂವಿ ಬಂದಿದ್ದು. ಸೊ ನೋಡ್ತಾ ಆ ಸಾಂಗ್ಸ್ ಇರಲಿ, ಅದು ಒಂಥರ ನಮ್ಮ ನೆಲದ ಸೊಗಡಾಗಿರಲಿ, ನಾವು ಯಾವ ಎಲ್ಲೇ ಎಂಥ ಬೇರೆ ಕಡೆ ಇದ್ದರೂ ನಮ್ಮೂರು ನಮಗೆ ಮೇಲ್ ಅಂತ ಹೇಳ್ತಾರಲ್ವ, ಸೊ ಆ ಒಂದು ಮೆಸೇಜ್ ಕೊಡ್ತು ಆ ಮೂವಿ.
ಹಾಂ ಹಾಂ ಹಾಂ
ಆ ಹಳೆ ಕಾಲದ ಮೂವಿ ಎಲ್ಲ ಇಷ್ಟ ನನಗೆ,
ರಾಜ್ಕುಮಾರ್ ಅವ್ರ ಹಳೆಯ ಮೂವಿಗಳೆಲ್ಲ ಇಷ್ಟ. ಹಾಂ ಹಾಂ.
ಎಲ್ಲ ಇಷ್ಟ, ಎಲ್ಲ ಇಷ್ಟ.
ಹೀರೋಯಿನ್ಗಳು ಯಾವುದು ಇಷ್ಟ ಮೇಡಮ್? ಹಳೆಯ ಹೀರೋಯಿನ್ಗಳಿಗೆ ಯಾರು ಇಷ್ಟ, ಹೊಸ ಹೀರೋಯಿನ್ಗಳಲ್ಲಿ ಯಾರು ಇಷ್ಟ?
ಹಳೆ ಹೀರೋಯಿನ್ ಅಂತ ಬಂದಾಗ ನಾನು ಮೊನ್ನೆ ಗೆಜ್ಜೆ ಪೂಜೆ ನೋಡ್ತಾ ಇದ್ದೆ, ಕಲ್ಪನಾ ಅವ್ರು ತುಂಬ ಇಷ್ಟ.
ಕಲ್ಪನಾ ಅವ್ರದ್ದು. ಹ್ಞೂ
ಅವರಲ್ಲಿ ಅಂದರೆ ಆ ಆ್ಯಕ್ಟಿಂಗ್ ಆಗಿರಲಿ, ಅವರು ನಟನೆ ಮಾಡಿರೋ ವಿಧಾನ, ಹೇಗೆ ಅವ್ರ ಕ್ಯಾರೆಕ್ಟರ್ನಲ್ಲಿ ಇಳೀತಾ ಇದ್ದರು, ಆ ಡೀಟೇಲಿಂಗ್ ಎಲ್ಲ ನೋಡ್ತಾ ಇರ್ತೀನಿ.
ಹ್ಞೂ
ತುಂಬ ಇಷ್ಟ ಅವರ ನಟನೆ ಕೂಡ. ಇವಾಗಿನ ಸದ್ಯದ ಕಾಲದಲ್ಲಿ ಇನ್ಸ್ಪಿರೇಷನ್ ಅನ್ನೋದಕ್ಕಿಂತ ಇವರಿಂದ ಕಲಿಬೋದು ಅನ್ನೋದು.
ಇಂಪಾರ್ಟೆಂಟ್ ಮ್ಯಾಟ್ರ್ ಆಗ್ತದೆ.
ಹೌದು, ನನಗೆ ನೆನಪಾಗ್ತಾ ಇಲ್ಲ.
ಹ್ಞೂ ಇರಲಿ ಬಿಡಿ ಬಿಡಿ, ಇರಲಿ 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 ಬಿಡಿ ಇರಲಿ ಬಿಡಿ ಬಿಡಿ. ಅಂದ್ರೆ ನಿಮ್ಗೆ ಅಷ್ಟು ಕಾರ್ ಬೇಕಾದ ಕಾರ್ ಬೇಕದು.
ಇವಾಗಿನ ಕಾಲದಲ್ಲಿ ನನಗೆ ಒಂದು ಅತ್ಯುತ್ತಮ ನಟಿ ಅನಿಸೋದು ಕಂಗನಾ ರನೌಟ್ ಅವರು. ಅವ್ರು ಮಾಡೋ ಆಯ್ಕೆಗಳು, ಸಿನಿಮಾ, ಅವರು ನಿಭಾಯಿಸೋ ಪಾತ್ರಗಳು ತುಂಬ ಏನಂತ ಹೇಳ್ತಾರೆ, ಮಹಿಳಾ ಪ್ರಧಾನವಾಗಿರುವಂತಹ ಸಿನಿಮಾಗಳನ್ನ ಮಾಡ್ತಾರೆ.
ಹ್ಞೂ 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 ಚಾಲೆಂಜಬಲ್ ಬಿಡಿ. ಹ್ಞೂ
ಸೊ ಅದೆಲ್ಲ ತುಂಬ ಇಷ್ಟ.
ಕರೆಕ್ಟ್. ಅವರು ಇತ್ತೀಚೆಗೆ ಎರಡು ಸಿನಿಮಾಗಳು ಇಂದಿರಾ ಗಾಂಧಿ ಅವರು ಬಂದಿದ್ದು, ಹಾಂ,
ಹೌದು ಹೌದು. ಸೊ ಒಂದು ಕಲಾವಿದರಾಗಿ ನಿಮಗೆ ಅದು ಬಿಟ್ಟಿದ್ದು, ನೀವು ಎಲ್ಲರ ಥರನೇ ಒಂದು ನಾರ್ಮಲ್ ಮಾಡ್ತೀರಾ ಇಲ್ಲ ಏನೋ ಸ್ಟ್ಯಾಂಡರ್ಡ್ ಆಗೋ ಸ್ಟ್ಯಾಂಡ್ ಔಟ್ ಆಗೋಕ್ಕೆ ವಿಭಿನ್ನವಾದಂತಹ ಪಾತ್ರನ ನೀವು ಚೂಸ್ ಮಾಡ್ತೀರಾ ಅನ್ನೋದು. ಸೊ ಹೌದು.
ಅದು ಇಂಪಾರ್ಟೆಂಟ್ ಅದು. ಮೇಡಮ್, ನೀವು ಎಷ್ಟು ವರ್ಷ ಆದಂಗೆ ಆತ್ರಿ ಇಲ್ಲಿ ನೀವು ಈ- ಈ ಕ್ಷೇತ್ರಕ್ಕೆ ಇಳೋದು?
ಒಂದು ಎಂಟು ವರ್ಷ ಆಗಿದೆ.
ಕಿರುತೆರೆ ಕ್ಷೇತ್ರಕ್ಕೆ ಇಳೋದು ಎಂಟು ವರ್ಷ ಆಯ್ತು. ಈಗ ಎಂಟು ವರ್ಷದಾಗ ಬಹುಮಾನಗಳು, ಪ್ರಶಸ್ತಿಗಳು ಯಾವ್ಯಾವ ಬಂದವು ನಿಮ್ಗೆ, ಎದಕ್ಕೆ ಬಂದವು?
ಎಂಟು ವರ್ಷ. ಹಾಂ, ಅದೇ ನನ್ನ ಪಾತ್ರದ ನಿಭಾಯಿಸೋದಕ್ಕೆ ಕಿಚ್ಚಿ ಲಿಲಿ ಅಂತ ಅದರಿಂದ ಬಂತು. ಅದರಲ್ಲಿ ಪ್ರಶಸ್ತಿ ಬಂತು ಫಿನಾಲೆಯಲ್ಲಿ. ಅದಾದ ನಂತರ ರಾಜ್ಯರತ್ನ ಪ್ರಶಸ್ತಿ ಅಂತ ಬಂತು. ಅದು ಇನ್ ಯಶ್ ಇಂಟರ್ನ್ಯಾಷನಲ್ ಫ್ಯಾಷನ್ ಅವಾರ್ಡ್ಸ್ ಅಂತ ಅದು.
ಹ್ಞೂ
ಸೊ ಅದರಲ್ಲಿ ಕಿರುತೆರೆಯಲ್ಲಿ ಯಾರು ಪ್ರಸಿದ್ಧವಾಗಿರ್ತಾರೋ ತಮ್ಮ ನಟನೆ ಮೂಲಕ ಅವ್ರನ್ನ ಗುರುತಿಸ್ಬಿಟ್ಟು ಅವರೇ ಕರೆದು ಕೊಡ್ತಾರೆ.
ಹ್ಞೂ ಹಾಂ,
ಸೊ ರಾಜರತ್ನ ಪ್ರಶಸ್ತಿ ಬಂದಿದೆ.
ಓ ಹೌದು. ಹ್ಞೂ ಅಂದ್ರೆ ಅದಕ್ಕೆ ಅರ್ಜಿ ಇಲ್ಲ ಅದಕ್ಕೆ.
ಅರ್ಜಿ ಇಲ್ಲ, ಅರ್ಜಿ ಇಲ್ಲ, ಅವರೇ ಹುಡುಕಿ ತಂದು ಕೊಟ್ಟದ್ದು.
ಹಾಂ ಹಾಂ ಹ್ಞೂ ಹ್ಞೂ ಕರೆಕ್ಟ್.
ಮತ್ತು ಮಹಿಳಾ ಸಾಧಕಿ ಅಂತ ರೀಸೆಂಟಾಗಿ ಬಂತು ನನಗೆ, ಅದೊಂದು ಅವಾರ್ಡ್ ಬಂದಿತ್ತು.
ಹೌದು, ಅದೇನು ಮಹಿಳಾ ಸಾಧಕಿಯರಂತ, ಕರುಣಾ ಕರುನಾಡ ಸಾಧಕಿಯರಂತೆ.
ಹೌದು, ಅದೊಂದು ಈವೆಂಟ್ ಥರ ಮಾಡ್ತಾರೆ ಕರುಣಾ ಸಾಧಕರಿಯ ಸಾಧಕಿಯರು ಅಂತ.
ಹಾಂ ಹ್ಞೂ
ಅದರಲ್ಲೂ ಕೂಡ ನನ್ನ ನಟನೆಗೆ ಗುರುತಿಸ್ಕೊಟ್ಟಿದ್ದು. ಅಕ್ಕೈ ಪದ್ಮಶಾಲಿ ಅಂತ ಅವರು ಅವರೆಲ್ಲ ಬಂದಿದ್ದರು. ಅದರಿಂದ ಒಂದಷ್ಟು ಬಂದಿದೆ ಅವಾರ್ಡ್ಸು.
ಹ್ಞೂ ಹ್ಞೂ ಹಾಂ ಹ್ಞೂ
ಅಂದರೆ ಅವಾರ್ಡ್ಸ್ಗಿಂತ ಕೆಲಸ ತುಂಬ ಮುಖ್ಯ ಅಂತ ನಂಬ್ತೀನಿ.
ನೀವು ಕ್ಲಾಸಿಕಲ್ ಸಂಗೀತಗಾರ್ತಿ ಅಂತ ಕೇಳ್ಪಟ್ಟೇವ್ರಿ.
ಹೌದು ಹೌದು, ನಾನು ನಮ್ಮ ಅಣ್ಣ ಇಬ್ಬರು ಎಂಟು ವರ್ಷದ ತನಕ ಅಭ್ಯಾಸ ಮಾಡಿದ್ದೀವಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ.
ಹಾಂ ಹಾಂ ಹೌದಲ್ಲ? ಹಾಂ
ಸೊ ಅಂದರೆ ನನ್ನ ಮೊದಲನೇ ಗುರಿ ಇದ್ದಿದ್ದು ಸಿಂಗರ್ ಆಗಬೇಕು ಅಂತ.
ಹಾಂ, ಒಳ್ಳೆ ಸಂಗೀತಗಾರ್ತಿ ಆಗ್ಬೇಕು ನಾನು.
ಬಟ್ <laughs> ನಮ್ಮ ಅಣ್ಣ ಒಂದು ಹಾದಿನ ಹಿಡಿದ್ರು, ಅವರು ಅದ್ರ ಅವ್ರದ್ದೇ ಆದಂತಹ ಸಾಧನೆ ಮಾಡಿದರು.
ಹಾಂ,
ನಾನು ಈ ನಟನೆ ಕಡೆ ಬಂದಿರೋದ್ರಿಂದ ಆ ಕಡೆ ಕಂಪ್ಲೀಟಾಗಿ ಗಮನ ಕೊಡೋಕ್ಕಾಗಲಿಲ್ಲ.
ಅವರು ಸಂಗೀತ ಕ್ಷೇತ್ರದಲ್ಲಿದ್ದಾರೆ ಮೇಡಮ್?
ಹೌದು, ನಮ್ಮ ಅಣ್ಣನ ಫಸ್ಟು ರಿಯಾಲಿಟಿ ಶೋ ಬಂದುಬಿಟ್ಟು ಎದೆ ತುಂಬಿ ಹಾಡುವೆನು ಅಂತ.
ಹ್ಞೂ,
ನಮ್ಮ ಫ್ಯಾಮಿಲಿಯಲ್ಲೇ ಮೊದಲನೇದಾಗಿ ಟಿ ವಿಯಲ್ಲಿ ಪಾದಾರ್ಪಣೆ ಮಾಡಿದ್ದು ನಮ್ಮಣ್ಣ ಹರ್ಷ ಉಪ್ಪಾರ್ ಅಂತ.
ಹೌದಾ? ಹಾಂ ಹಾಂ, ಕರೆಕ್ಟ್, ವೆರಿ ಗುಡ್.
ಅದಾದ ನಂತರ ಅವರು ತುಂಬ ಸಾಕಷ್ಟು ಕಾನ್ಸರ್ಟ್ಸ್ ಅಂದರೆ ಕಚೇರಿಗಳು ಕೊಟ್ಟರು ಹಿಂದೂಸ್ತಾನಿ. ಮತ್ತು ಇವರು ವೆಂಕಟೇ ವೆಂಕಟೇಶ್ ಅವ್ರ ಹತ್ರ, ಪಂಡಿತ್ ವೆಂಕಟೇಶ್ ಕುಮಾರ್ ಜೊತೆ ಕೆಲಸ ಮಾಡ್ತಾಯಿದ್ರು, ಅವ್ರ ಜೊತೆನೂ ವ್ಯಾಸ ಅಭ್ಯಾಸ ಮಾಡಿದ್ರು.
ಪಂಡಿತ್ ವೆಂಕಟೇಶ್ ಕುಮಾರ್, ಹಾಂ, ಹ್ಞೂ, ಧಾರವಾಡ. ಹ್ಞೂ,
ಅದಾದ ನಂತರ ಈ ಕನ್ನಡ ಕೋಗಿಲೆ ಅಂತ ಕಲರ್ಸ್ ಕನ್ನಡದಲ್ಲಿ ಒಂದು ಅದು ತುಂಬ ಫೇಮಸ್ ಶೋ ಬರ್ತಾಯಿತ್ತು, ಅದರಲ್ಲೂ ಅವ್ರು ಹಾಡಿದ್ರು.
ಹಾಂ
ಅದಾದ ನಂತರ ರೀಸೆಂಟಾಗಿ ಸೌತ್ ಇಂಡಿಯನ್ ಸೂಪರ್ ಸ್ಟಾರ್ ಅಂತ ಒಂದು ಮೂವಿ ಬಂತು, ಅದನ್ನು ತುಂಬ ಹಿಟ್ಟಾಯಿತು.
ಹಾಂ,
ಅದರಲ್ಲಿ ಒಂದು ಸಾಂಗ್ ಹಾಡಿದ್ದಾರೆ.
ಹೌದಾ?
ಹೌದು, ಏನ್ ಚಂದ ಕಾಣ್ತಾಳೆ ಹುಡುಗಿ ಅಂತ, ಅದನ್ನು ಫೇಮಸ್ ಆಯಿತು.
ಹ್ಞೂ ಹ್ಞೂ
ಲೂಸ್ ಮಾದ ಅವ್ರಿಗೆ ಹಾಡಿದ್ದಾರೆ, ತುಂಬ ಮೂವೀಸ್ಗೆಲ್ಲ ಹಾಡ್ತಾ ಇರ್ತಾರೆ, ಹಾಡ್ತಾ ಇದ್ದಾರೆ ಈಗಲೂ ಕೂಡ.
ಹರ್ಷ ಉಪ್ಪಾರ್ ಅವ್ರು ಹಾಡ್ತಾ ಇದ್ದಾರೆ. ಅಡ್ಡಿಲ್ಲ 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 ಅಡ್ಡಿಲ್ಲ, ಭಾಳ ಸಂತೋಷ. ನೀವು ಕ್ಲಾಸಿಕಲ್ ನಿಮ್ಮ ಫೇವ್ರೇಟ್ ಸಾಂಗ್ ಯಾವುದು ಮೇಡಮ್?
ಯಾವ ಮೋಹನ ಮುರಳಿ ಕರೆಯಿತು.
ಹಾಡ್ರಿ ಒಂದಿಟ್ಟು ನೋಡ್ರಿ, ನಮ್ಮ ವೀಕ್ಷಕರಿಗಾಗಿ ಹಾಡ್ರಿ. ಹ್ಞೂ,
ಖಂಡಿತ. ಯಾವ ಮೋಹನ ಮುರಳಿ ಕರೆತೋ ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆತೋ ನಿನ್ನ ಮಣ್ಣಿನ ಕಣ್ಣನು, ಯಾವ ಮೋಹನ ಮುರಳಿ ಕರೆತೋ ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆತೋ ನಿನ್ನ ಮಣ್ಣಿನ ಕಣ್ಣನು.
ಒಳ್ಳೆ, very good very good very good.
ಧನ್ಯವಾದ.
Madam, ಈ ಕನ್ನಡ ಇಂಡಸ್ಟ್ರಿಯಿಂದ ತೆಲುಗು ಇಂಡಸ್ಟ್ರಿಗೆ ಧಾರಾವಾಹಿಗಳು ನಟಿಯರು ಎಲ್ಲ ಹೋಗ್ತಿರ್ತಾರೆ ಅಲ್ಲೆಲ್ಲ. ಆಲ್ಮೋಸ್ಟ್ ಆಲ್ ತೆಲುಗು ಸೀರಿಯಲ್ ಇದ್ರಾಗ ಇದು ಸೀರಿಯಲ್ ಏನಿದಾವಲ್ಲ ರೀ, ಅವೆಲ್ಲ ಕನ್ನಡ ನಟಿಯರನ್ನ ಅದಾರ ಅಲ್ಲೆಲ್ಲ.
ಹ್ಞೂ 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 ಹ್ಞೂ
ಕನ್ನಡದ ನಟಿಯರನ್ನ ಅವ್ರದ್ದು ಪಾರಪತ್ಯ ಐತ್ರಿ ಅಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ದು ಯಾವಾಗ ನಂಬರ್?
<laughs> ಹಾಗೇನಿಲ್ಲ, ಅವಕಾಶಗಳು ಎಲ್ಲಿರುತ್ತೋ ಅಲ್ಲಿ ಕಲಾವಿದರು ಕೆಲಸ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಅದು ಅವರ ಬದುಕು. ನನಗೆ ಅದೇ ಹೇಳ್ದ ಹಾಗೆ ನನ್ನ ಒಂದಷ್ಟು ಪ್ರಾಜೆಕ್ಟ್ಸ್ಗಳು ಬರ್ತಾ ಇದೆ. ಬಟ್ ಈಗ ಸದ್ಯಕ್ಕೆ ನಾನು ಭಾರ್ಗವಿ ಎಲ್ ಎಲ್ ಬಿಯಲ್ಲಿ ಬ್ಯುಸಿ ಇರೋದ್ರಿಂದ ಆ ಕಡೆ ನಾನು ಗಮನ ಕೊಡೋಕ್ಕಾಗ್ತಾ ಇಲ್ಲ.
ಹ್ಞೂ
ತನ್ನದೇ ಆದಂಥ ಸಮಯ ಬಂದಾಗ, ಪ್ರಾಜೆಕ್ಟ್ ಬಂದಾಗ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ವಿಭಿನ್ನವಾದ ಭಾಷೆಗಳಲ್ಲಿ ಮಾಡೋದ್ರಿಂದ ಇನ್ನಷ್ಟು ಎಕ್ಸ್ಪೀರಿಯನ್ಸ್ ಜಾಸ್ತಿ ಆಗುತ್ತೆ, ಹಾಗೆ ನಿಮಗೆ ಇನ್ನೂ ಎಕ್ಸ್ಪೋಜರ್ ಸಿಗುತ್ತೆ ಕಲಿಕೆಗೆ, ಲರ್ನಿಂಗ್ಗೆ. ಸೊ ಖುಷಿ, ಯಾವುದಾದ್ರೂ ಒಂದು ಒಳ್ಳೆ ಒಳ್ಳೆ ಅವಕಾಶ ಬರ್ತಾ ಇದೆ ಅಂದರೆ ಅದು ನನಗಿಷ್ಟ ಆದರೆ ಖಂಡಿತವಾಗ್ಲೂ ಮಾಡೋಕ್ಕೆ ರೆಡಿ ಇದ್ದೀನಿ. ಭಾಷೆ ಕನ್ ಅಫ್ಕೋರ್ಸ್ ಕನ್ನಡದ ಬಗ್ಗೆ ನಾವು ಕನ್ನಡದ ನಟಿಯರಾಗಿರೋದ್ರಿಂದ ನಮ್ಮ ಭಾಷೆ, ನಮ್ಮ ಮಾತೃಭಾಷೆ ಮೇಲೆ ಯಾವಾಗಲೂ ಪ್ರೀತಿ ಇರುತ್ತೆ. ಬಟ್ ಬೇರೆ ಕಡೆಯಿಂದ ಒಂದಷ್ಟು ಇನ್ನೂ ತುಂಬ ಚೆನ್ನಾಗಿರೋ ಪಾತ್ರಗಳು ಬರ್ತಾ ಇದೆ ಅಂದರೆ ಅದರಲ್ಲಿ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಹಾಗೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಒಂದು ಪ್ರಾಜೆಕ್ಟ್ ಮಾಡ್ತೀವಿ, ಅದಾದಮೇಲೆ ಅಷ್ಟು ನಮಗೆ ಪ್ರಾಜೆಕ್ಟ್ಸ್ಗಳು ಇರಲ್ಲ. ಪ್ರಾಜೆಕ್ಟ್ಸ್ಗಳು ಇರಲ್ಲ ಅನ್ನೋದಕ್ಕಿಂತ ನಾವು ಪಾತ್ರ ಯಾವ್ದು ಚೂಸ್ ಮಾಡ್ತಾ ಇದ್ದೀವಿ ಅನ್ನೋದ್ರಲ್ಲಿ ತುಂಬ ನಾವು ಹುಷಾರಾಗಿ ಚೂಸ್ ಮಾಡಬೇಕಾಗತ್ತೆ. ಯಾವುದೇ ಪಾತ್ರ ಇರಲಿ ನಿಮಗೆ ತೃಪ್ತಿ ಕೊಡ್ತಾ ಇದೆ. ಯಾಕಂದರೆ ನಾವು ಎವ್ರಿ ಮಂತ್ ಒಂದು ಸಿನಿಮಾ ಮಾಡೋದ್ರಲ್ಲಿ, ಎರಡು ವರ್ಷಕ್ಕೊಂದು ಸಿನಿಮಾ ಮಾಡೋದ್ರಲ್ಲಿ ತುಂಬ ಅರ್ಥ ಇದೆ ಅಲ್ವಾ?
ಹ್ಞೂ ಹೌದು
ಸೊ ತುಂಬ ಯೋಚನೆ ಮಾಡಿ, ಯಾಕೆಂದರೆ ಸುಮ್ಮನೆ ಲೈಮ್ಲೈಟಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಕೊಂಡು ಹೋಗೋದಕ್ಕಿಂತ ನಾನು ನಂಬೋದು, ನೀವು ಒಂದು ಸಿನಿಮಾ ಕೊಡ್ತಿದ್ದೀರಿ ಅಂದರೂ ಜನ ಮನಸ್ಸಲ್ಲಿ ಉಳಿಬೇಕು. ಆ ಥರ ಸಿನಿಮಾಗೋಸ್ಕರ ನೀವು ಎಷ್ಟೋ ಒಂದು ವರ್ಷಗಳು, ತಿಂಗ್ಳಿಗಾದರೂ ಸಹ ಅವರವರ ಆಯ್ಕೆಗೆ ಬಿಟ್ಟಿದ್ದು ಅಗೇನ್.
ಹೌದು ಹೌದು ಹೌದು.
ಬಟ್ ನಾನು ಯೋಚನೆ ಮಾಡೋದು ಈ ಥರ ಬ್ಯುಸಿ ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಕೊಳ್ಳೋದ್ರಲ್ಲಿ ಬೇರೆ ಇರುತ್ತೆ. ಒಂದು ಒಳ್ಳೆ ಸಿನಿಮಾ ಕೊಡಬೇಕು, ನಿಮ್ಮ ಒಂದು ಕ್ಯಾರೆಕ್ಟರೈಸೇಷನ್ಗೋಸ್ಕರ ನೀವು ಕಾಯ್ತೀರಾ ಅಂತ ಅಂದರೆ ಅದು ಅವರವರ ಆಯ್ಕೆ ಆಗಿರುತ್ತೆ. ಸೊ ಎಷ್ಟು ಸಿನಿಮಾ ಮಾಡಿದ್ದೀವಿ ಅನ್ನೋದಕ್ಕಿಂತ ಯಾವ ಯಾವ ಥರ ಸಿನಿಮಾನ ನಾವು ಸಮಾಜಕ್ಕೆ ಕೊಟ್ಟಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ.
ಯಾವ ಥರ ಸಿನಿಮಾ? ಹೌದು ಹೌದು ಹೌದು.
ಸೊ ಅದು ಒಂದು ವರ್ಕ್ ಆಗುತ್ತೆ ಸಿನಿಮಾದಲ್ಲಿ ಅನ್ಕೋತೀನಿ.
ಆಮೇಲೆ ಮೇಡಮ್, ಈಗ ನಿಮ್ಮ ಕಿರುತೆರೆ ಮೇಘಾ ಶೆಟ್ಟಿ ಅವರು ಹಿರಿತೆರೆಗೆ ಬಂದರು.
ಹ್ಞೂ
ನೀವು ಪೂರ್ಣ ಪ್ರಮಾಣದಲ್ಲಿ ಹಿರಿತೆರೆಗೆ ಬರುವ ಅವಕಾಶಗಳು?
ಅಂದರೆ ಕೆಲವೊಂದು ಅವಕಾಶಗಳು ಬಂದಿದೆ, ಬಟ್ ನಾನು ಹೇಳೋ ಥರ ನಾನು ಯಾವ ರೀತಿಯ ಪಾತ್ರ ಚೂಸ್ ಮಾಡ್ತೀನಿ ಅನ್ನೋದು ನನ್ನ ಕರಿಯರ್ನ ಡಿಸೈಡ್ ಮಾಡುತ್ತೆ.
ಹಾಂ ಹಾಂ ಹೌದು
ಮಾಡಬೇಕು ಅಂತ ಅಂದರೆ ಸಾವಿರ ಪ್ರಾಜೆಕ್ಟ್ಸ್ಗಳಿರುತ್ತೆ.
ಹೌದು.
ಬಟ್ ನಿಮಗೆ ಮನ್ಸಿಗೆ ಇಷ್ಟ, ನಾನು ನಂಬೋದು ನನಗೆ ಮನ್ಸಿಗೆ ಇಷ್ಟ ಆಗಿರಬೇಕು, ಹಾಗೆ ನನಗೆ ಒಂದು ಕೆಲಸದ ತೃಪ್ತಿ ಇರಬೇಕು.
ಹಾಂ
ಆ ಥರ ಪಾತ್ರಗಳು ಬಂದರೆ ಖಂಡಿತವಾಗ್ಲೂ ಮಾಡೋಣ. ಒಂದು ನಮ್ಮ ಈಗಿನ ಚಿತ್ರರಂಗದಲ್ಲಿ ಒಂದಷ್ಟು ಹೊಸ ನಿರ್ದೇಶಕರು ಬರ್ತಾ ಇದ್ದಾರೆ, ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಮೂವಿ ನಮ್ಮ ಜನರು ಅದನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಅಫ್ಕೋರ್ಸ್ ನಮಗೆ ಒಳ್ಳೊಳ್ಳೆ ಕಂಟೆಂಟ್ ಇರೋ ಮೂವಿನ ನಮ್ಮ ಪ್ರೇಕ್ಷಕರು ಸಪೋರ್ಟ್ ಮಾಡೇ ಮಾಡ್ತಾ ಇದ್ದಾರೆ.
ಹೌದೌದು.
ಸೊ ಆ ಥರದ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಬಂದರೆ ಅದರಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದಷ್ಟು ನಾನು ಪ್ರಾಜೆಕ್ಟ್ಸ್ಗಳಿಗೆ ಪಾಸ್ ಕೊಟ್ಟಿದ್ದೀನಿ. ಬಟ್ ಒಳ್ಳೆ ಕಂಟೆಂಟ್ ಮೂವಿ ಬಂದರೆ ಖಂಡಿತವಾಗ್ಲೂ ನನ್ನ ಅಭಿನಯ ಏನಿರುತ್ತೆ, ನನ್ನ ಪರಿಶ್ರಮ ಅದರಲ್ಲಿ ಇದ್ದೇ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ, ಒಳ್ಳೇದು ರೀ ಮೇಡಮ್ಮ.
Thank you.
ಇಲ್ಲಿವರೆಗೆ ನಮ್ಮ ದ್ರಾವಿಡ ಭಾರತ ವಾಹಿನಿಯೊಂದಿಗೆ ತಮ್ಮ ಕಿರುತೆರೆಯ ಜರ್ನಿ ಬಗ್ಗೆ, ಹಿರಿತೆರೆಗೆ ಹೋಗುವ ಅವಕಾಶದ ಬಗ್ಗೆ ಸಮಗ್ರವಾಗಿ ಹೇಳಿದ್ರಿ. ನಮ್ಮ ವಾಹಿನಿ ಪರವಾಗಿ ತಮಗೆ ತುಂಬ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು. Thank you so much.